ಫ್ರೆಂಡ್ಸ್, ಇವತ್ತು ಉಳ್ಳಾಗಡ್ಡಿ ಬೆಲೆ ಮಾರ್ಕೆಟ್ದಲ್ಲಿ ಹರಾಜು ಎಷ್ಟೆಷ್ಟಾಗಿದೆ ಮತ್ತು ಟೆಂಡರ್ ಏನು ರೇಟ್ ಇವತ್ತು ಉಳ್ಳಾಗಡ್ಡಿ ರೇಟ, ಈರುಳ್ಳಿ ಬೆಲೆ, onionrate ನಮ್ಮ ಕರ್ನಾಟಕದಲ್ಲಿ ಮತ್ತು ಬೆಂಗಳೂರು ಯಶವಂತಪುರದಲ್ಲಿ onionrate ಏನೈತಿ ನೋಡೋಣ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ವಿಡಿಯೋ ಪೂರ್ತಿ ನೋಡಿ. 860 ರೂಪಾಯಿಗೆ ಒಂದು ಕ್ವಿಂಟಲು ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ, ಮತ್ತು ಬೇರೆ ಉಳ್ಳಾಗಡ್ಡಿ ಅಲ್ಲ, ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ 900 ರೂಪಾಯಿಗೆ ಒಂದು ಕ್ವಿಂಟಲು. ಒಳ್ಳೆಯ ರೇಟು ಸ್ವಲ್ಪ ಇವತ್ತು ಚೇತರಿಕೆ ಆಗ್ಯದ ಅಂತ ಅನ್ಬೋದು ಉಳ್ಳಾಗಡ್ಡಿಯ ಬೆಲೆ. ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ 1050 ರೂಪಾಯಿಗೆ ಒಂದು ಕ್ವಿಂಟಲು. ಸ್ವಲ್ಪ ಮಿಕ್ಸ್ ಇದೆ ಇದರಲ್ಲಿ, ದಪ್ಪ ಚಿಕ್ಕದು ಮತ್ತು ಡಬಲ್ ಇದ್ದಿದ್ದು ಈ ರೀತಿ ಮಿಕ್ಸ್ ಇದೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 1260 ರೂಪಾಯಿಗೆ ಒಂದು ಕ್ವಿಂಟಲು ಉಳ್ಳಾಗಡ್ಡಿ ಬೆಲೆ, onionrate. ಇವತ್ತಿನ ಯಶವಂತಪುರ ಮಾರುಕಟ್ಟೆಯಲ್ಲಿ ಈ ರೇಟ್ ಆಗಿದೆ. ಟಾಪ್ ರೇಟ್ ಎಷ್ಟಾಗಿದೆ ಅಂತ ನೋಡೋಣ. ಈ ವಿಡಿಯೋ ಪೂರ್ತಿ ನೋಡಿ. ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ 1600 ರೂಪಾಯಿಗೆ ಒಂದು ಕ್ವಿಂಟಲು ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ. ಮತ್ತು ಕರ್ನಾಟಕದಲ್ಲಿ ಏನೇನಾಯ್ತು ಈ ಜಿಲ್ಲೆಯಲ್ಲಿ ನೋಡೋಣ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 1800 ರೂಪಾಯಿಗೆ ಒಂದು ಕ್ವಿಂಟಲು. ಕೆಂಪು ದಪ್ಪ, ಸ್ವಲ್ಪ ಮೀಡಿಯಮ್ದಾಗ ದಪ್ಪ ಕೆಂಪು ಡ್ರೈ, ಭಾರಿ ಐತಿ ಉಳ್ಳಾಗಡ್ಡಿ ಇದು. ಮತ್ತು ಇನ್ನೊಂದು ಇದಕ್ಕಿಂತ ಭಾರಿ ಉಳ್ಳಾಗಡ್ಡಿ ನೋಡಿ, ಭಾಳ ದಪ್ಪ ಚಂದ ಇದೆ. 1900 ರೂಪಾಯಿಗೆ ಟಾಪ್ ರೇಟು. ಇಂದಿನ ಯಶವಂತಪುರ ಮಾರುಕಟ್ಟೆಯಲ್ಲಿ ಈ ರೇಟ್ ಆಗಿದೆ. ಯಾರೆಲ್ಲ ಕೊಂಡ್ಕೊಂಡವ್ರು ಬಂದರೆ ತಗೊಂಡು ಹೋಗಿ, ಮತ್ತು ಮಾರಾಟ ಮಾಡೋರಿದ್ದರೆ ಮಾರಾಟ ಮಾಡಿ. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 1450 ರೂಪಾಯಿಗೆ ಮಧ್ಯಮ ಬೆಲೆ ಇದೆ. ಮತ್ತು ಬಿಜಾಪುರದಲ್ಲಿ ನೋಡೋಣ ಬನ್ನಿ. 750 ರೂಪಾಯಿಗೆ ಒಂದು ಕ್ವಿಂಟಲು ಗರಿಷ್ಠ ಕನಿಷ್ಠ ನೋಡೋದಾದರೆ, ಮತ್ತು ಮಧ್ಯಮ ಬೆಲೆ ನೋಡೋದಾದರೆ 900 ರೂಪಾಯಿಗೆ ಒಂದು ಕ್ವಿಂಟಲು, 1200 ರೂಪಾಯಿಗೆ ಒಂದು ಕ್ವಿಂಟಲು, 1050 ರೂಪಾಯಿಗೆ ಒಂದು ಕ್ವಿಂಟಲು, 1600 ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ 1600 ರೂಪಾಯಿಗೆ ಒಂದು ಕ್ವಿಂಟಲು. ಉಳ್ಳಾಗಡ್ಡಿಯ ಬೆಲೆ ಬಿಜಾಪುರದಲ್ಲಿ ಈ ರೇಟ್ ಆಗಿದೆ. ಇವತ್ತಿನ ಮಾರುಕಟ್ಟೆಯಲ್ಲಿ ಸ್ವಲ್ಪ ರೇಟ ಜಾಸ್ತಿ ಆಗಿದೆ ಅಂತ ಅನ್ಬೋದು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಉಳ್ಳಾಗಡ್ಡಿ ರೇಟು Onion rate ಯಾರೆಲ್ಲ ಬಾಜಾರದಲ್ಲಿ ತಂದು ಮಾರಾಟ ಮಾಡೋರಿದ್ದರೆ ಬೇಗ ಮಾರಾಟ ಮಾಡಿ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 1400 ರೂಪಾಯಿಗೆ ಒಂದು ಕ್ವಿಂಟಲು, 1800 ರೂಪಾಯಿಗೆ ಟಾಪ್ ರೇಟು. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಟಾಪ್ ರೇಟು ಬಿಜಾಪುರದಲ್ಲಿ ಈ ರೇಟ್ ಆಗಿದೆ. ಮತ್ತು ಇನ್ನೊಂದು ಕಲಬುರಗಿಯಲ್ಲಿ ನೋಡೋಣ ಬನ್ನಿ. ಕಲಬುರಗಿಯಲ್ಲಿ ನೋಡೋದಾದರೆ 650 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1900 ರೂಪಾಯಿ ಇದೆ, 1500 ರೂಪಾಯಿ ಇದೆ, 1050 ರೂಪಾಯಿ ಇದೆ. ಮತ್ತು 900 ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ, 1200 ರೂಪಾಯಿ ಇದೆ, 1400 ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಇದೆ. ನೀವು ನೋಡ್ತಾ ಇರೋಂಥ ಉಳ್ಳಾಗಡ್ಡಿಗೆ 1900 ರೂಪಾಯಿಗೆ ಒಂದು ಕ್ವಿಂಟಲು. ದಮ್ಮ ಕೆಂಪು ಭಾಳ ಚೆಂದ ಐತಿ ಉಳ್ಳಾಗಡ್ಡಿ ನೋಡಿ. ಈ ರೇಟು ಇದಾಗಿದೆ ಇವತ್ತು ಹರಾಜು ಮಾರ್ಕೆಟದಲ್ಲಿ ಒಳ್ಳೆಯ ರೇಟ್ ಆಗ್ಯದ ಅಂತ ಅನ್ಬೋದು. ಮತ್ತು ಇನ್ನೊಂದು ಬೆಳಗಾವದಲ್ಲಿ ನೋಡೋಣ ಬನ್ನಿ. ಗರಿಷ್ಠ ಕನಿಷ್ಠ ನೋಡೋದಾದರೆ 800 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1750 ರೂಪಾಯಿಗೆ ಟಾಪ್ ರೇಟು. ಇವತ್ತು ರೇಟು ಕಮ್ಮಿ ಬೆಳಗಾವಿದಲ್ಲಿ. ಮಧ್ಯಮ ನೋಡೋದಾದರೆ 920 ರೂಪಾಯಿಗೆ ಒಂದು ಕ್ವಿಂಟಲು, 1030 ರೂಪಾಯಿಗೆ ಒಂದು ಕ್ವಿಂಟಲು, 1400 ರೂಪಾಯಿಗೆ ಒಂದು ಕ್ವಿಂಟಲು, 1600 ರೂಪಾಯಿಗೆ ಒಂದು ಕ್ವಿಂಟಲು, 1520 ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಉಳ್ಳಾಗಡ್ಡಿ ಬೆಲೆ ಇವತ್ತಿನ ಬೆಳಗಾವಿಯಲ್ಲಿ ಸ್ವಲ್ಪ ಕಮ್ಮಿ ರೇಟ್ ಆಗಿದೆ. ನೋಡೋಣ ಬನ್ನಿ. ಮತ್ತು ಬಾಗಲಕೋಟದಲ್ಲಿ ನೋಡೋಣ ಬನ್ನಿ. ಬಾಗಲಕೋಟದಲ್ಲಿ ನೋಡೋದಾದರೆ 770 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1800 ರೂಪಾಯಿ ಇದೆ. ಮಧ್ಯಮ ನೋಡೋದಾದರೆ 820 ರೂಪಾಯಿಗೆ ಒಂದು ಕ್ವಿಂಟಲು, 970 ರೂಪಾಯಿಗೆ ಒಂದು ಕ್ವಿಂಟಲು, 1130 ರೂಪಾಯಿಗೆ ಒಂದು ಕ್ವಿಂಟಲು, 1450 ರೂಪಾಯಿಗೆ ಒಂದು ಕ್ವಿಂಟಲು, 1620 ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಮಧ್ಯಮ ಬೆಲೆ ಇದೆ. ಉಳ್ಳಾಗಡ್ಡಿ ಬೆಲೆ ಮಾರುಕಟ್ಟೆ ಈಗ ಇವತ್ತು ರೇಟು ಈ ರೇಟ್ ಆಗಿದೆ ಹರಾಜದಲ್ಲಿ ಈ ಬಾಗಲಕೋಟದಲ್ಲಿ. ಮತ್ತು ರಾಯಚೂರದಲ್ಲಿ ನೋಡೋಣ ಬನ್ನಿ. ರಾಯಚೂರದಲ್ಲಿ ನೋಡೋದಾದರೆ 800 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1900 ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ 770 ರೂಪಾಯಿಗೆ ಒಂದು ಕ್ವಿಂಟಲು. ಸ್ವಲ್ಪ ಇದು ಚಿಕ್ಕದು ಇದ್ದಿದ್ದು ಈ ರೇಟ್ನು ಇವತ್ತು ಹರಾಜಾಗಿದೆ. 1030 ರೂಪಾಯಿಗೆ ಒಂದು ಕ್ವಿಂಟಲು, 1400 ರೂಪಾಯಿಗೆ ಒಂದು ಕ್ವಿಂಟಲು, 1570 ರೂಪಾಯಿಗೆ ಒಂದು ಕ್ವಿಂಟಲು, 1680 ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಮಧ್ಯಮ ಬೆಲೆ ಇದೆ. ರಾಯಚೂರದಲ್ಲಿ ಇಂದಿನ ಮಾರುಕಟ್ಟೆ ಹರಾಜು ಈ ರೇಟ್ ಆಗಿದೆ ಇವತ್ತಿನ ಉಳ್ಳಾಗಡ್ಡಿ. ಮತ್ತು ಸ್ವಲ್ಪ ಇದರಲ್ಲಿ ನೋಡೋಣ ಬನ್ನಿ. ಮೈಸೂರಲ್ಲಿ ನೋಡೋದಾದರೆ 800 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 2000 ರೂಪಾಯಿಗೆ ಒಂದು ಟಾಪ್ ರೇಟು. ಮಧ್ಯಮ ನೋಡೋದಾದರೆ 1650 ರೂಪಾಯಿ ಇದೆ, 1430 ರೂಪಾಯಿ ಇದೆ, 1050 ರೂಪಾಯಿ ಇದೆ, 1330 ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಇದೆ ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಮೈಸೂರಲ್ಲಿ. ಮತ್ತು ಯಾದಗಿರಿಯಲ್ಲಿ ನೋಡೋದಾದರೆ 650 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1700 ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ 1500 ರೂಪಾಯಿ ಇದೆ, 1630 ರೂಪಾಯಿ ಇದೆ, 1000 ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ, 1220 ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ, 900 ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ, 870 ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ. ಈ ರೀತಿ ಮಧ್ಯಮ ಬೆಲೆ ಇದೆ. ಮತ್ತು ಇನ್ನೊಂದು ಬಳ್ಳಾರಿಯಲ್ಲಿ ನೋಡೋಣ ಬನ್ನಿ. ಗರಿಷ್ಠ ಕನಿಷ್ಠ ನೋಡೋದಾದರೆ 650 ರೂಪಾಯಿಗೆ ಒಂದು ಕ್ವಿಂಟಲು ಮತ್ತು 1800 ರೂಪಾಯಿಗೆ ಟಾಪ್ ರೇಟ್ ಇದೆ. ಮಧ್ಯಮ ನೋಡೋದಾದರೆ 1530 ರೂಪಾಯಿ ಇದೆ, 1450 ರೂಪಾಯಿ ಇದೆ, 1330 ರೂಪಾಯಿ ಇದೆ, 1000 ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ, 900 ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ. ಈ ರೀತಿ ಮಧ್ಯಮ ಬೆಲೆ ಇದೆ. ಇವತ್ತಿನ ಉಳ್ಳಾಗಡ್ಡಿ ಬೆಲೆ ಈ ರೇಟಾಗಿದೆ. ಮತ್ತು ಸ್ವಲ್ಪ ಮಹಾರಾಷ್ಟ್ರದಲ್ಲಿ ನೋಡೋಣ ಬನ್ನಿ. ಗರಿಷ್ಠ ಕನಿಷ್ಠ ನೋಡೋದಾದರೆ 900 ರೂಪಾಯಿಗೆ ಒಂದು ಕ್ವಿಂಟಲು. ಟಾಪ್ ರೇಟ್ ನೋಡೋದಾದರೆ 2400 ರೂಪಾಯಿಗೆ ಟಾಪ್ ರೇಟು. ಅದೇ ರೇಟು ಇವತ್ತು ಬೆಂಗಳೂರು ಮಾರ್ಕೆಟಲ್ಲಿ ನೋಡೋದಾದರೆ 1900 ರೂಪಾಯಿ ಇದೆ. ಬೇರೆ ಕಡೆಗೆ 1800 ಇದೆ, 1700 ಇದೆ, ಈ ರೀತಿ ಇದೆ. ಮಹಾರಾಷ್ಟ್ರದಲ್ಲಿ ಈಗ ಈ ರೇಟ್ ಆಗಿದೆ ನೋಡಿ. ಮಧ್ಯಮ ನೋಡೋದಾದರೆ 1620 ರೂಪಾಯಿ ಇದೆ, 2020 ರೂಪಾಯಿ ಇದೆ, 2400 ರೂಪಾಯಿ ಇದೆ, ಈ ರೀತಿ ಇದೆ. ಮತ್ತು ಸಾಂಗ್ಲಿಯಲ್ಲಿ ನೋಡೋದಾದರೆ ಗರಿಷ್ಠ ಕನಿಷ್ಠ ನೋಡೋದಾದರೆ 1000 ರೂಪಾಯಿಗೆ ಒಂದು ಕ್ವಿಂಟಲು. ಟಾಪ್ ರೇಟ್ ನೋಡೋದಾದರೆ 3000 ರೂಪಾಯಿ ಇದೆ. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಈ ರೇಟ್ ಆಗಿದೆ. ಇಂದಿನ onionrate ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ ಟಾಪ್ ರೇಟು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.